ಹಾಯ್ ಹಲೋ ಸ್ನೇಹಿತರೆ, welcome back to my channel. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ರಥಸಪ್ತಮಿ ಯಾವ ದಿನ ಬಂದಿದೆ, ಸೂರ್ಯ ದೇವನಿಗೆ ಯಾವ ರೀತಿಯಾಗಿ ಆರ್ಘ್ಯ ಕೊಡಬೇಕು, ಹಾಗೆಯೇ ಎಕ್ಕದ ಎಲೆಯನ್ನು ಇಟ್ಟು ಸ್ನಾನ ಮಾಡಬೇಕಂದ್ರೆ ನಾವು ಏಳು ಎಕ್ಕದ ಎಲೆಯನ್ನು ಯಾವ ರೀತಿಯಾಗಿ ಉಪಯೋಗಿಸ್ಬೋದು, ಹಾಗೆಯೇ ಎಕ್ಕದ ಎಲೆಯ ಮೇಲೆ ನಾವು ಸೂರ್ಯ ದೇವನಿಗೆ ಗೋಧಿಯನ್ನು ಹಾಕಿ ಯಾವ ರೀತಿಯಾಗಿ ದೀಪಾರಾಧನೆ ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಸಪ್ತಮಿ ತಿಥಿ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ, ಎಷ್ಟು ಗಂಟೆಗೆ ಮುಕ್ತಾಯ ಆಗುತ್ತೆ, ಯಾವ ಸಮಯದಲ್ಲಿ ನಾವು ಸ್ನಾನ ಮಾಡಬೇಕು, ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ರಥಸಪ್ತಮಿ ಎಂದರೆ ಸೂರ್ಯ ಜನಿಸಿದ ದಿನವಲ್ಲ, ಇಂದಿನಿಂದ ಸೂರ್ಯನ ರಥಯಾತ್ರೆ ಆರಂಭವಾಗುತ್ತದೆ. ಪ್ರತಿ ವರ್ಷ ಮಾಘ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವ ಸಪ್ತಮಿ ದಿನದಂದು ಸೂರ್ಯ ದೇವನಿಗೆ ಪ್ರತ್ಯೇಕ ಪೂಜೆಯನ್ನು ಮಾಡಲಾಗುತ್ತೆ. ಈ ದಿನ ಎಕ್ಕದ ಎಲೆಯನ್ನು ತಲೆಯ ಮೇಲಿಟ್ಟು ಸ್ನಾನ ಮಾಡುವ ಪದ್ಧತಿ ಕೂಡ ಇದೆ. ಎಕ್ಕದ ಎಲೆಯಲ್ಲಿ ಔಷಧಿ ಗುಣಗಳನ್ನು ಹೊಂದಿರುತ್ತೆ. ಅದಕ್ಕೋಸ್ಕರ ಎಕ್ಕದ ಎಲೆಯನ್ನು ನಾವು ಸ್ನಾನ ಮಾಡುವ ಸಮಯದಲ್ಲಿ ತಲೆಯ ಮೇಲೆ ಇಟ್ಟು ಸ್ನಾನ ಮಾಡೋದ್ರಿಂದ ಹೊಟ್ಟೆಯಲ್ಲಿನ ಶಾಖ ಕಡಿಮೆ ಆಗುತ್ತೆ. ಇನ್ನು ದೇಹದಲ್ಲಿ ಏನಾದರೂ ವಿಷಕಾರಿ ಅಂಶಗಳು ಕೂಡ ಇದು ಹೀರ್ಕೊಳ್ಳುತ್ತೆ ಅಂತಲೇ ಹೇಳ್ಬೋದು. ಅಲ್ಲದೆ ನೀವು ಔಷಧಿ ಗುಣಗಳನ್ನು ಹೊಂದಿರೋದ್ರಿಂದ ಕೂದಲು ಉದುರುವುದು ಕೂಡ ಕಡಿಮೆ ಆಗುತ್ತೆ. ಇನ್ನು ಗಾಯಗಳನ್ನು ಗುಣಪಡಿಸೋದಲ್ಲದೆ ಉರಿಯೂತ ನೋವಿನಿಂದ ಕೂಡ ಶಮನ ಕೂಡ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ರಥಸಪ್ತಮಿ ಯಾವತ್ತು ಪ್ರಾರಂಭ ಆಗುತ್ತೆ ಅನ್ನೋದಾದರೆ ಫೆಬ್ರವರಿ ನಾಲ್ಕನೇ ತಾರೀಕು ಬೆಳಗ್ಗೆ ಏಳು ಗಂಟೆ ಐವತ್ತಾರು ನಿಮಿಷಕ್ಕೆ ಪ್ರಾರಂಭ ಆಗುತ್ತೆ. ಐದನೇ ತಾರೀಕು ಮಧ್ಯಾಹ್ನ ಎರಡು ಗಂಟೆ ಐವತ್ತಾರು ನಿಮಿಷಕ್ಕೆ ಮುಕ್ತಾಯ ಆಗುತ್ತೆ. ಇನ್ನು ಸೂರ್ಯೋದಯ ಗಣನೆಗೆ ತಗೊಂಡು ನಾವು ಫೆಬ್ರವರಿ ನಾಲ್ಕನೇ ತಾರೀಕು ರಥಸಪ್ತಮಿಯನ್ನು ಆಚರಣೆ ಮಾಡಬೇಕಾಗತ್ತೆ. ರಥಸಪ್ತಮಿಯ ದಿನ ಪ್ರತಿಯೊಬ್ಬರು ಏಳು ಎಲೆಗಳನ್ನು ಸ್ನಾನಕ್ಕೆ ಉಪಯೋಗಿಸ್ಬೇಕಾಗತ್ತೆ. ಯಾವ ರೀತಿಯಾಗಿ ಅನ್ನೋದಾದರೆ, ಬೆಳಗ್ಗೆ ನೀವು ಸೂರ್ಯನ ಅಂದರೆ ಈ ದಿನ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಯಾವುದೇ ಕಾರಣಕ್ಕೂ ಸ್ನಾನ ಮಾಡೋಕ್ಕೆ ಹೋಗಬಾರ್ದು. ಹಾಗಾಗಿ ನೀವು ಸೂರ್ಯ ಉದಯ ಆಗಿದ್ದ ನಂತರ ಸ್ನಾನವನ್ನು ಮಾಡಬೇಕಂದ್ರೆ ಸೂರ್ಯನ ಕಿರಣಗಳು ಭೂಮಿಯನ್ನು ಸ್ಪರ್ಶಿಸಿದ ನಂತರವೇ ನೀವು ಸ್ನಾನವನ್ನು ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ನೀವು ಬೆಳಗ್ಗೆ ಎದ್ದು ನೀವು ಸ್ವಲ್ಪ ತಲೆಗೆ ಎಣ್ಣೆಯನ್ನು ಹಚ್ಕೊಂಡು, ಅಟ್ಲೀಸ್ಟ್ ನೆತ್ತಿ ಮೇಲೆ ಎಣ್ಣೆಯನ್ನು ಹಚ್ಕೊಂಡು ನೀವು ಸ್ನಾನಕ್ಕೆ ಹೋಗಬೇಕಾಗತ್ತೆ. ಸ್ನಾನಕ್ಕೆ ಹೋದ ಸಮಯದಲ್ಲಿ ಏಳು ಎಕ್ಕದ ಎಲೆಗಳನ್ನು ಉಪಯೋಗಿಸಬೇಕು. ತಲೆಯ ಮೇಲೆ ಒಂದು, ಎರಡು ಭುಜಗಳ ಮೇಲೆ ಎರಡು, ಮೊಣಕಾಲುಗಳ ಮೇಲೆ ಎರಡು, ಹಾಗೆಯೇ ಪಾದಗಳ ಮೇಲೆ ಎರಡು ಇಟ್ಟು ನೀವು ಸ್ನಾನವನ್ನು ಮಾಡಬೇಕಾಗತ್ತೆ. ಸ್ನಾನ ಮಾಡಬೇಕಂದ್ರೆ ಈ ಮಂತ್ರವನ್ನು ಹೇಳಬೇಕು. ಗಂಗೆ ಚ ಯಮುನೆ ಚೈವ ಗೋದಾವರಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸರ್ವದಂ ಕುರು ಅಂತ ಹೇಳ್ತಾ ನೀವು ತಲೆಯ ಮೇಲೆ ಮೂರು ಚೆಂಬುಗಳ ನೀರನ್ನು ಹಾಕಬೇಕಾಗತ್ತೆ. ಅಥವಾ ಮೂರು ಅಥವಾ ಐದು ಚೆಗ್ಗನ್ನು ನೀರನ್ನು ಹಾಕಿ ನಂತರ ನೀವು ಆ ಎಲೆ ಏನಿರುತ್ತೆ ನೋಡಿ, ಆ ಎಲೆಯನ್ನು ತೆಗೆದು ನೀವು ಸೈಡ್ಗಿಟ್ಟು ನಂತರ ಸ್ನಾನವನ್ನು ಮಾಡಬೇಕಾಗತ್ತೆ.
ಇನ್ನು ಈ ದಿನ ಸ್ನಾನ ಆದ ನಂತರ ನೀವು ಸೂರ್ಯ ದೇವನಿಗೆ ಆರ್ಘ್ಯವನ್ನು ಕೊಡಬೇಕು. ಆರ್ಘ್ಯ ಕೊಡಬೇಕಂದ್ರೆ ನೀವೊಂದು ತಾಮ್ರದ ತಂಬಿಗೆ ಅಥವಾ ಹಿತ್ತಾಳೆ ತಂಬಿಗೆಯನ್ನು ತಗೊಂಡು ಅದರಲ್ಲಿ ಸ್ವಲ್ಪ ಕೆಂಪು ಅಕ್ಷತೆ ಹಾಗೆ ಕೆಂಪು ಹೂವನ್ನು ಹಾಕಿ ಕೆಂಪು ನೀರನ್ನು ನೀವು ಆ ಚೆಂಬಲ್ಲಿ ಹಾಕಬೇಕಾಗತ್ತೆ. ಈ ದಿನ ಸೂರ್ಯ ದೇವನಿಗೆ ಕೆಂಪು ಬಣ್ಣವಂದರೆ ತುಂಬಾ ಪ್ರೀತಿ. ಹಾಗಾಗಿ ಕೆಂಪು ಬಣ್ಣದ ಅಂದರೆ ನೀವು ಕುಂಕುಮವನ್ನು ಕಲಸಿ ಸ್ವಲ್ಪ ಆ ಚೆಂಬಿಗೆ ಹಾಕಿ ನಂತರ ನೀವು ಅದನ್ನು ಸೂರ್ಯ ದೇವನಿಗೆ ಆರ್ಘ್ಯವನ್ನು ಕೊಡಬೇಕಾಗತ್ತೆ. ಆರ್ಘ್ಯವನ್ನು ಕೊಡಬೇಕಾದ್ರೆ ಸೂರ್ಯ ಮಂತ್ರವನ್ನು ಅಥವಾ ಸೂರ್ಯ ಗಾಯತ್ರಿ ಮಂತ್ರವನ್ನು ಹೇಳೋದು ಅಥವಾ ಸೂರ್ಯ ದೇವನ ಮಂತ್ರವನ್ನು ಹೇಳೋದಾಗಲಿ ಮಾಡ್ತಾ ನೀವು ಸೂರ್ಯ ದೇವನಿಗೆ ಆರ್ಘ್ಯವನ್ನು ಕೊಡಬೇಕಾಗತ್ತೆ. ಮನೆಯಿಂದ ಹೊರಗಡೆ ಹೋಗಿ ಸೂರ್ಯ ಕಾಣ್ತಾ ಇರಬೇಕು, ಅಂತಹ ಸಮಯದಲ್ಲಿ ನೀವು ಸೂರ್ಯ ದೇವನಿಗೆ ಆರ್ಘ್ಯವನ್ನು ಕೊಡಬೇಕಾಗತ್ತೆ. ಆರ್ಘ್ಯ ಕೊಡಬೇಕಂದ್ರೆ ಸೂರ್ಯನ ಹನ್ನೆರಡು ಹೆಸರುಗಳನ್ನು ಹೇಳ್ತಾ ಹನ್ನೆರಡು ನಾಮಗಳನ್ನು ಹೇಳ್ತಾ ನೀವು ಕೊಡಬೇಕಾಗತ್ತೆ. ಹೀಗಿದೆ ನೋಡಿ. ಓಂ ಮಿತ್ರಾಯ ನಮಃ, ಓಂ ರವಯೇ ನಮಃ, ಓಂ ಸೂರ್ಯಾಯ ನಮಃ, ಓಂ ಭಾನುವೇ ನಮಃ, ಓಂ ಖಗಾಯ ನಮಃ, ಓಂ ಪೋಷ್ಣೇ ನಮಃ, ಓಂ ಹಿರಣ್ಯಗರ್ಭಾಯ ನಮಃ, ಓಂ ಮರೀಚಿಯೇ ನಮಃ, ಓಂ ಆದಿತ್ಯಾಯ ನಮಃ, ಓಂ ಅರ್ಕಾಯ ನಮಃ, ಓಂ ಭಾಸ್ಕರಾಯ ನಮಃ, ಓಂ ಶ್ರೀ ಸವಿತ್ರ ಸೂರ್ಯನಾರಾಯಣಾಯ ನಮಃ ಅಂತ ಇಷ್ಟು ಹೇಳ್ತಾ ನೀವು ಸೂರ್ಯದೇವನಿಗೆ ಆರ್ಘ್ಯವನ್ನು ಕೊಡೋದು ಅಥವಾ ಆರ್ಘ್ಯವನ್ನು ಕೊಟ್ಟ ನಂತರ ನೀವು ಸೂರ್ಯದೇವನನ್ನೇ ನೋಡುತ್ತಾ ಈ ಸೂರ್ಯನ ಹನ್ನೆರಡು ನಾಮಗಳನ್ನು ಜಪಿಸ್ಬೇಕಾಗತ್ತೆ. ಇನ್ನು ನೀವು ಸೂರ್ಯ ದೇವನಿಗೆ ಯಾವ ರೀತಿಯಾಗಿ ಪೂಜೆ ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನೋಡಿ ಕಾಣ್ತಾ ಇದ್ದೀರಾ, ಇಷ್ಟೊತ್ತು ನಾನು ಪೂ ನಾನು ಸೂರ್ಯ ದೇವನಿಗೆ ಯಾವ ರೀತಿಯಾಗಿ ಪೂಜೆ ಮಾಡಬೇಕು ಅಂತ ಎಕ್ಕದ ಎಲೆಗಳನ್ನು ನಾನು ಇಲ್ಲಿ ಏಳು ಎಕ್ಕದ ಎಲೆಯನ್ನು ತೊಗೊಂಡಿದ್ದೀನಿ. ಅದಕ್ಕೂ ಕೂಡ ಅರಿಶಿನ, ಕುಂಕುಮ, ಗಂಧವನ್ನು ಇಟ್ಕೊಂಡು ನಂತರ ಈ ರೀತಿಯಾಗಿ ತಾಮ್ರದ ತಟ್ಟೆ ಅಥವಾ ಹಿತ್ತಾಳೆ ತಟ್ಟೆಯಲ್ಲಿ ಜೋಡಿಸ್ಕೊಂಡು ನೀವು ಇದರ ಮೇಲೆ ಗೋಧಿಯನ್ನು ಹಾಕಬೇಕು. ಗೋಧಿ ಮೇಲೆ ಒಂದು ದೀಪವನ್ನು ಇಟ್ಟು ನೀವು ದೀಪಕ್ಕೆ ಏಳು ಕಡೆ ದೀಪಗಳಿಗೆ ನೀವು ಬತ್ತಿಯನ್ನು ಹಾಕಬೇಕಾಗುತ್ತೆ. ಏಳು ಬತ್ತಿ ಅಂದರೆ ಹದಿನಾಲ್ಕು ಬತ್ತಿಯನ್ನು ಏಳು ಕಡೆ ಅಂದರೆ ಎರಡೆರಡು ಬತ್ತಿಯನ್ನು ಒಂದೊಂದು ಕಡೆ ಮಾಡಿ ಏಳು ಕಡೆ ನೀವು ದೀಪಗಳನ್ನು ಉರಿಸ್ಬೇಕಾಗತ್ತೆ. ನೀವು ಯಾವುದೇ ಕಾರಣಕ್ಕೂ ಈ ದೀಪವನ್ನು ಮನೆಯಲ್ಲಿ ಹಚ್ಚಬಾರ್ದು. ಮನೆಯಿಂದ ಹೊರಗಡೆ ಹೋಗಿಯೇ ಈ ದೀಪವನ್ನು ಹಚ್ಚಬೇಕು. ಮನೆಯಲ್ಲೇ ಪೂರ್ತಿಯಾಗಿ ರೆಡಿ ಮಾಡ್ಕೊಳ್ಳಿ. ಅಂದರೆ ಎಕ್ಕದ ಎಲೆಯನ್ನು ತೊಗೊಬಂದು ಅದಕ್ಕೆ ಅರಿಶಿನ ಕುಂಕುಮ ಹಚ್ಚೋದು, ಹೂಗಳನ್ನು ಇಡೋದು, ಹಾಗೆಯೇ ಗೋಧಿಯನ್ನು ಹಾಕೋದು, ದೀಪವನ್ನು ಇಡೋದು, ಎಣ್ಣೆಯನ್ನು ಹಾಕೋದು, ಬತ್ತಿಗಳನ್ನು ಹಾಕೋದು ಎಲ್ಲವನ್ನು ನೀವು ಮನೆಯಲ್ಲೇ ಮಾಡ್ಕೊಳ್ಳಿ. ಆದರೆ ಮನೆ ಒಳಗಡೆ ಈ ದೀಪವನ್ನು ಹಚ್ಚೋ ಹಾಗಿಲ್ಲ. ಹಾಗಾಗಿ ಮನೆಯಿಂದ ಹೊರಗಡೆ ಹೋಗಿ ಸೂರ್ಯನ ಬೆಳಕು, ಸೂರ್ಯನ ಕಿರಣಗಳು ಎಲ್ಲಿ ಬೀಳುತ್ತೆ ನೋಡಿ, ಮನೆಯಿಂದ ಆಚೆ ಹೋಗಿ ಟೆರಸ್ ಮೇಲೆ ಆಗಲಿ ಅಥವಾ ತುಳಸಿ ಕಟ್ಟೆ ಹತ್ರ ಆಗಲಿ ಅಥವಾ ಬಾಲ್ಕನಿಲಾಗಲಿ ಈ ರೀತಿಯಾಗಿ ನೀವು ದೀಪವನ್ನು ಹಚ್ಚಿ ಸೂರ್ಯ ದೇವನಿಗೆ ಆರತಿಯನ್ನು ಮಾಡಿ ದೀಪವನ್ನು ಬೆಳಗಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ಸೂರ್ಯನ ಆಶೀರ್ವಾದ ಸಿಕ್ಕಿ ನಿಮ್ಮ ಆರೋಗ್ಯ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ.
ಆಯಸ್ಸು ಹೆಚ್ಚಾಗ್ತಾ ಹೋಗುತ್ತೆ. ಹಾಗಾಗಿ ನಿಮಗೆ ಆರೋಗ್ಯ, ಆಯಸ್ಸು ಬೇಕು, ಹಣದ ಸಮಸ್ಯೆ ಬಗೆಹರಿಬೇಕು, ಮನೆಯಲ್ಲಿ ಸಮಸ್ಯೆಗಳು ಕಡಿಮೆ ಆಗಬೇಕು ಅಂದರೆ ನೀವು ರಥಸಪ್ತಮಿಯ ದಿನ ಸೂರ್ಯದೇವನಿಗೆ ಈ ರೀತಿಯಾಗಿ ದೀಪಾರಾಧನೆಯನ್ನು ಮಾಡೋದಾಗಲಿ ಅಥವಾ ಸೂರ್ಯದೇವ ಕೆಂಪು ನೀರಿನಿಂದ ಸೂರ್ಯದೇವನಿಗೆ ಆರ್ಘ್ಯವನ್ನು ಕೊಡೋದು, ಸೂರ್ಯನ ಹನ್ನೆರಡು ನಾಮಗಳನ್ನು ಜಪಿಸೋದಾಗಲಿ ಅಥವಾ ಸೂರ್ಯ ಗಾಯತ್ರಿ ಮಂತ್ರವನ್ನು ಕೂಡ ಹೇಳ್ಕೊಬೋದು. ಹಾಗೆಯೇ ಸೂರ್ಯದೇವನಿಗೆ ದೀಪಾರಾಧನೆ ಮಾಡೋದಾಗಲಿ ಅಥವಾ ಮನೆಯಲ್ಲಿ ತಾಮ್ರದ್ದು ಅಥವಾ ಹಿತ್ತಾಳೆ ಸೂರ್ಯದೇವ ಇತ್ತು ಅಂದರೆ ನೀವು ಸೂರ್ಯದೇವನಿಗೆ ಈ ದಿನ ಪೂಜೆಯನ್ನು ಮಾಡೋದು ಕೂಡ ತುಂಬಾ ಒಳ್ಳೆಯದು. ನೀವು ಪೂರ್ವಾಭಿಮುಖವಾಗಿ ನಿಂತು ನೀವು ಇದನ್ನೆಲ್ಲವನ್ನು ಸೂರ್ಯದೇವನಿಗೆ ಆರ್ಘ್ಯವನ್ನು ಕೊಡೋದಾಗಲಿ ಅಥವಾ ನೀವು ಸ್ನಾನ ಮಾಡಬೇಕನ್ನೋ ಮಣೆ ಹಾಕ್ಕೊಂಡು ಮಣೆಯ ಮೇಲೆ ಪೂರ್ವಾಭಿಮುಖವಾಗಿ ಕೂತ್ಕೊಂಡು ನೀವು ಏಳು ಎಕ್ಕದ ಎಲೆಯನ್ನು ಉಪಯೋಗಿಸಿ ನೀವು ಹಾಗೆಯೇ ಮಂತ್ರವನ್ನು ಹೇಳ್ತಾ ನೀವು ಸ್ನಾನವನ್ನು ಮಾಡಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ಸೂರ್ಯದೇವನ ಸಂಪೂರ್ಣ ಅನುಗ್ರಹ ಅನ್ನೋದು ಸಿಗ್ತಾ ಹೋಗುತ್ತೆ. ಇನ್ನು ಈ ದಿನ ಸೂರ್ಯದೇವನಿಗೆ ಗೋಧಿಯಿಂದ ಮಾಡಿದ ಗೋಧಿ ಪಾಯಸವನ್ನು ಹಾಕ್ಬೋದು ಅಥವಾ ರವೆಯಿಂದ ಮಾಡಿದ ಸಿಹಿ ತಿಂಡಿಯನ್ನು ನೀವು ಈ ದಿನ ಪ್ರಸಾದವಾಗಿ ನೀವು ಇಡಬೇಕಾಗತ್ತೆ. ಇನ್ನು ದೀಪ ಧೂಪ ಹಾಗೆಯೇ ನೀವು ಈ ದಿನ ಕರ್ಪೂರದಿಂದ ಹಾಗೆಯೇ ತುಪ್ಪದ ಆರತಿಯನ್ನು ಸೂರ್ಯದೇವನಿಗೆ ಬೆಳಗ್ಗೆ ನೀವು ಸೂರ್ಯ ಮಂತ್ರವನ್ನು ಜಪಿಸುತ್ತಾ ಅಲ್ಲೇ ನೀವು ಒಂದು ಐದು ನಿಮಿಷಗಳ ಕಾಲ ಕೂತ್ಕೊಂಡು ನಿಮ್ಗೆ ಎಷ್ಟಾಗುತ್ತೋ ಅಷ್ಟೊತ್ತು ಕೂತ್ಕೊಂಡು ನೀವು ಸೂರ್ಯದೇವನ ಧ್ಯಾನವನ್ನು ಮಾಡಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ಆರೋಗ್ಯ, ಆಯಸ್ಸು, ಐಶ್ವರ್ಯ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ವರ್ಷ ಪೂರ್ತಿ ನಿಮಗೆ ಸೂರ್ಯನ ಬಲ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಸೂರ್ಯ ಬಲ ಇತ್ತು ಅಂದರೆ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಹಾಗಾಗಿ ನಮ್ಮ ಆರೋಗ್ಯಕ್ಕೋಸ್ಕರ ಈ ದಿನ ನೀವು ಸೂರ್ಯ ದೇವನನ್ನು ಈ ರೀತಿಯಾಗಿ ಪೂಜೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಏನಾದರೂ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವೀಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಆದಷ್ಟು ನಿಮಗೆ ಒಳ್ಳೊಳ್ಳೆ ವೀಡಿಯೋಗಳನ್ನು ತಿಳಿಸ್ಕೊಡ್ತೀನಿ. ನನ್ನ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ನನ್ನ ಚಾನಲ್ನ ಶೇರ್ ಮಾಡಿ ಅಂತ ಹೇಳ್ತಾ thank you.